ಆತ್ಮೀಯರೇ ನಮಸ್ಕಾರ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಕುಮಾರಸ್ವಾಮಿ ಅವರು ಗೆದ್ದಿದ್ದಾರೆ. ಮಾಜಿ ಮುಖ್ಯಮಂತ್ರಿ, ಅವರ ಗೆಲುವು ನಿರೀಕ್ಷಿತ. ಆದರೆ ಈ ಗೆಲುವು ಹೇಗೆ ಬಂತು, ಏನೆಲ್ಲ ಕಾರಣ? ನೋಡಿ, ಯಾವತ್ತು ಕುಮಾರಸ್ವಾಮಿ ಅವರು ಮಂಡ್ಯ ಲೋಕಸಭಾ ಕ್ಷೇತ್ರದ ಕ್ಯಾಂಡಿಡೇಟ್ ಅಂತ ಆಯಿತು, ಅವತ್ತೇ ಅರ್ಧ ಗೆದ್ದಾಯಿತು. ಯಾಕಂದರೆ BJPಯ ಜೊತೆ ಮೈತ್ರಿಯಲ್ಲಿದ್ದರು. ಲೋಕಸಭಾ ಚುನಾವಣೆ ಇದು. ಇನ್ ಫ್ಯಾಕ್ಟ್ ನೀವು ವಿಧಾನಸಭಾವಾರು ನೋಡ್ಲಿಕ್ಕೆ ಹೋದರೆ JDSನ ಒಬ್ಬರೇ MLA ಇರೋದು, HT ಮಂಜು. ಮತ್ತು ಯಾರೂ ಇಲ್ಲ ನಿಮಗೆ. ಎಲ್ಲ ಕಡೆಯೂ ನೋಡಿ, ಒಂದು ಕಾಂಗ್ರೆಸ್ಸು ಇಲ್ಲ ಮೇಲ್ಕೋಟೆಯಲ್ಲಿ ರೈತ ಸಂಘ, KR ಪೇಟೆಯಲ್ಲಿ ಮಾತ್ರ HT Manju JDS ಶಾಸಕರು. ಹೀಗಿದ್ದಾಗ್ಯೂ ಕೂಡ ಕುಮಾರಸ್ವಾಮಿ ಕ್ಯಾಂಡಿಡೇಟ್ ಆದರು. ಯಾವ ಧೈರ್ಯ ನೋಡಿ, ಅವರ ವರ್ಚಸ್ಸೇ ಧೈರ್ಯ. ಕುಮಾರಸ್ವಾಮಿ ಅಂದರೆ ಒಂದು ಹೆಸರಿದೆ, ಆ ಧೈರ್ಯದ ಮೇಲೆ ಅವರು ಚುನಾವಣೆಯನ್ನು ಎದುರಿಸಿದ್ರು ಹಾಗೂ ಗೆದ್ರು ಅನ್ನುವಂಥದ್ದು. ಮತ್ತು ನೋಡಿ, ನೀವು ವಿಧಾನಸಭಾ ಚುನಾವಣೆಗೂ ಲೋಕಸಭಾ ಚುನಾವಣೆಗೂ ಬಹಳ ವ್ಯತ್ಯಾಸ ಇರುತ್ತೆ. ಅದರಲ್ಲೂ ಕೂಡ ಲೋಕಸಭಾ ಚುನಾವಣೆ ಅಂದ ಕೂಡಲೇ ಅದು ದೇಶದ ಚುನಾವಣೆ ಅಂತ ನೋಡ್ತಾರೆ. ಮತ್ತು ಮೋದಿಯವರ ಕಾರಣಕ್ಕಾಗಿ ಮತ ಹಾಕೋರಿರ್ತಾರೆ. ಸುಮಲತಾ ಅವರು ಬಂಡಾಯ ಹೇಳಲಿಲ್ಲ, ಪಕ್ಷೇತರವಾಗಿ ಸ್ಪರ್ಧೆ ಮಾಡಲಿಲ್ಲ, BJP ಸೇರಿಕೊಂಡ್ರು. ಇವೆಲ್ಲವೂ ಕೂಡ ವರ್ಕ್ ಆಯ್ತು ಅವರಿಗೆ. ಒಂದು ವೇಳೆ ಸುಮಲತಾ ಅವರೇನಾದರೂ BJPಯನ್ನು ಸೇರದೆ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ದಿದ್ರೆ ಆಗ ಪರಿಣಾಮ ಸ್ವಲ್ಪ ಬೀರ್ತಾ ಇತ್ತು. ಒಂದಷ್ಟು ಓಟನ್ನಾದರೂ ಅವ್ರು ಎಳಿತಾ ಇದ್ರು, ಅಟ್ಲೀಸ್ಟ್ ಲೀಡ್ ಮೇಲೆ ಪರಿಣಾಮ ಬೀರ್ತಾ ಇತ್ತು ಅಂತ. ಅದು ಇಲ್ಲ, ಆಗಲಿಲ್ಲ. ನೋಡಿ, ನೀವು ನಾಗಮಂಗಲದಲ್ಲಿ ಚಲುವರಾಯಸ್ವಾಮಿ 90,000 ಓಟ್ ತಗೊಂಡಿದ್ರು ಅಸೆಂಬ್ಲಿ ಎಲೆಕ್ಷನಲ್ಲಿ. JDS ಇಂದ ಸುರೇಶ್ ಗೌಡ 86,000, ಜೊತೆಗೆ BJPದು ಕೂಡ ಸೇರ್ಕೋತು. ಶಿವರಾಮೇಗೌಡರು ಅವರ ಪತ್ನಿ ಸುಧಾ ನಿಂತಿದ್ದು, ಅವರು ಒಂದು 7-8 ಸಾವಿರ ಓಟ್ ತಗೊಂಡಿದ್ರು. ಸ್ಟಿಲ್ ಮೈತ್ರಿಗೆ ನಿಮಗೆ ಆ ಲೆಕ್ಕ ಹಾಕೊಂಡ್ರೆ 33,000 ಲೀಡ್ ಕಾಣಿಸುತ್ತೆ ನಾಗಮಂಗಲದಲ್ಲಿ ನಾ ಹೇಳಿದ್ದು. ಮಳವಳ್ಳಿಯಲ್ಲೂ ಹಾಗೆ, ಅಲ್ಲಿ ನರೇಂದ್ರ ಸ್ವಾಮಿ 1,06,000 ಓಟು. ಈ ಕಡೆ JDS ಇಂದ ಅನ್ನದಾನಿ ಸುಮಾರು 60,000 ಓಟು, ಹಾಗೆ BJPಯಿಂದ ಮುನಿರಾಜು ಅಂತ ಅವರು ಒಂದು 25,000 ತಗೊಂಡಿದ್ರು. ಕಾಂಗ್ರೆಸ್ಸೇ ಲೀಡ್ ಕಾಣಿಸುತ್ತೆ ವಿಧಾನಸಭೆ ಲೆಕ್ಕ ಹಾಕಿದ್ರೆ, ಆದರೂ ಇವ್ರದ್ದೇನು ಪರ್ಫಾರ್ಮೆನ್ಸ್ ತೀರಾ ಕಳಪೆ ಇಲ್ಲ ಅಂತ. ಮದ್ದೂರಲ್ಲಿ ಕಾಂಗ್ರೆಸ್ಸಿಂದ ಉದಯಗೌಡ 87,000 ಓಟ್ ತಗೊಂಡಿದ್ರು, JDS ಇಂದ ತಮ್ಮಣ್ಣ 62,000 ಚಿಲ್ಲರೆ ಓಟು, BJPಯಿಂದ ಸ್ವಾಮಿಯವರು 28,000 ಓಟು. ನೀವು ಲೆಕ್ಕ ಹಾಕೋತಾ ಹೋದರೆ ಹ್ಯಾಗ್ ಮಾಡಿದ್ರೂ ಇಲ್ಲಿ ಮೈತ್ರಿಗೆ ಲೀಡ್ ಕಾಣಿಸುತ್ತೆ ನಿಮಗೆ ಮದ್ದೂರಲ್ಲಿ. ಮೇಲ್ಕೋಟೆಯಲ್ಲೂ ಹಾಗೆ. ಇನ್ನು ಮಂಡ್ಯದಲ್ಲಿ ರವಿಕುಮಾರ್ ಗಣಿಗ, ಈ ಕಡೆ BR Ramachandra ಮತ್ತು ಅಶೋಕ್ ಜಯರಾಮ್ ಇಬ್ಬರದ್ದು ಸೇರಿಸಿದ್ರೆ 28,000 ಲೀಡ್ ಕಾಣಿಸ್ತಾ ಇತ್ತು. ಹೀಗೆ ಯಾವಾಗ BJP JDS ಒಟ್ಟಾಯಿತು ಅವರಿಗೆ ಒಂದು ಶಕ್ತಿ ಬಂತು. ಅದು ಇಲ್ಲಿ ವರ್ಕ್ ಆಗಿದೆ ಕುಮಾರಸ್ವಾಮಿ ಅವರಿಗೆ. ಅವರ ವರ್ಚಸ್ಸು, ಒಕ್ಕಲಿಗರ ಮತ, ಅದರ ಜೊತೆಗೆ ಮೈತ್ರಿ, ಇವೆಲ್ಲವೂ ಕೂಡ ಒಗ್ಗೂಡಿ ಕುಮಾರಸ್ವಾಮಿ ಅವರು ಗೆದ್ದಿದ್ದಾರೆ. ಇದಲ್ಲದೆ ಬೇರೆ ಏನಾದರೂ ಕಾರಣ ನಿಮಗೆ ಕಾಣಿಸ್ತಾ? ಹಾಗಿದ್ರೆ ಕಮೆಂಟ್ ಮಾಡಿ, ಹಾಗೆ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.